ಆಧ್ಯಾತ್ಮಿಕವೇ ಬೆಳೀತಿರುವುದು ಪ್ರಪಂಚದಲ್ಲಿ. ಸೂಕ್ಷ್ಮವಾಗಿ ಆಲೋಚನೆ ಮಾಡಿ ನೋಡಿದರೆ ಪ್ರತಿಯೊಬ್ಬರು ಹುಡುಕುವುದು ಆಧ್ಯಾತ್ಮಿಕವನ್ನು, ಒಂದು ನೆಮ್ಮದಿಯನ್ನು, ಒಂದು ಸಂತೋಷವನ್ನು, ಒಂದು ಆರೋಗ್ಯವನ್ನು, ಅರ್ಥ ಆಯ್ತಾ, ಪ್ರೀತಿಯನ್ನು, ತ್ಯಾಗವನ್ನು, ಸತ್ಯವನ್ನು ಹುಡುಕ್ತಾ ಇದ್ದಾರೆ. ಆದರೆ ಸಿಗ್ತಾ ಇಲ್ಲ. ಕಾರಣ ಏನು ಅಂತೇಳಿದರೆ ಮನುಷ್ಯನ ಒಳಗಿರುವ ಆಸೆ. ವಿಜ್ಞಾನ ಬೆಳೀಲಿಕ್ಕೆ ಕಾರಣ ಏನು ಅಂದರೆ ಆಸೆ. ಆಧ್ಯಾತ್ಮಿಕ ಬೆಳೀಲಿಕ್ಕೆ ಕಾರಣ ಏನು? ಆಸೆ. ಈ ಎರಡು ಆಸೆಗಳು ಕೂಡ ಬೆಳೀತಾನೇ ಉಂಟು ಪ್ರಪಂಚದಲ್ಲಿ. ಆದರೆ ಆಧ್ಯಾತ್ಮಿಕ ಎಂಬ ವಿಚಾರ ಇದ್ದ ಕಾರಣ ವಿಜ್ಞಾನ ಎಂಬ ವಿಚಾರ ಬಂತು. ಜ್ಞಾನ ಎಂಬ ವಿಚಾರ ಇದ್ದ ಕಾರಣ ವಿಜ್ಞಾನ ಎಂಬ ವಿಚಾರ ಬಂತು. ಆಧ್ಯಾತ್ಮಿಕ ಅಂತೇಳಿದರೆ ಈಗ ಎಲ್ಲ ಹೇಳುವಂಥ ವಿಚಾರ ಆಧ್ಯಾತ್ಮಿಕ ಅಂತೇಳಿ ಅಲ್ವಾ? ನಿಜವಾದ ಸ್ಥಿತಿ ಏನಂದರೆ ಜ್ಞಾನ ಮಾರ್ಗ. ಆ ಜ್ಞಾನ ಮಾರ್ಗ ಇರುವ ಕಾರಣ ವಿಜ್ಞಾನ ಅದನ್ನು ಹಿಂಬಾಲಿಸ್ತಾ ಹೋಗ್ತಾ ಉಂಟು. ವಿಜ್ಞಾನ ಹಿಂಬಾಲಿಸ್ತಾ ಹೋಗ್ತಾ ಇರುವಾಗ ಅದಕ್ಕೊಂದು ಪ್ರೂಫ್ ಸಿಗ್ತದೆ, ಅದರಲ್ಲಿ ಏನೋ ಒಂದು ಸಂತೋಷ ಸಿಗ್ತದೆ ವಿಜ್ಞಾನದಲ್ಲಿ. ವಿಜ್ಞಾನಕ್ಕೊಂದು ದಾಖಲು ಉಂಟು, ಅರ್ಥ ಆಯ್ತಲ್ವ? ಈಗ ಒಂದು ಫೋನ್ ಉಂಟು, ಒಂದು ವಿಡಿಯೋ ಕಾಲ್ ಉಂಟು, ಈಗೊಂದು ಮೆಸೇಜ್ ಉಂಟು. ಇದೆಲ್ಲ ಜ್ಞಾನದಲ್ಲಿರುವ ವಿಚಾರವನ್ನು ವಿಜ್ಞಾನ ರೂಪವಾಗಿ ಪರಿವರ್ತನೆ ಮಾಡಿದ ಕಾರಣ ವಿಜ್ಞಾನ ಬೆಳೀತಾ ಉಂಟು. ಹಿಂದಿನ ಕಾಲದಲ್ಲಿ, ಸ್ವಲ್ಪ ಪ್ರಾಚೀನ ಕಾಲದಲ್ಲಿ, ಪುರಾಣದಲ್ಲಿ ಸ್ವಲ್ಪ ಋಷಿಮುನಿಗಳು, ಸಾಧುಗಳು, ಸಂತರು, ಯೋಗಿಗಳು ಅಂತೇಳಿದರೆ ಅವರ ದೇಹದ ಒಳಗೇ ಎಲ್ಲ ಇದ್ದ ವಿಚಾರ, ಅದನ್ನು ಅವರು ಅನುಭವಿಸಿ ಹೇಳಿದಂಥ ವಿಚಾರ. ಅವರಿಗೆ ವಿಡಿಯೋ ಕಾಲ್ ಬೇಡಿತ್ತು, ಅವರಿಗೆ ದಿವ್ಯ ದರ್ಶನ ಸಾಕಾಗ್ತಿತ್ತು, ಅರ್ಥ ಆಯ್ತಲ್ಲ? ಅದಕ್ಕೆ ದಿವ್ಯ ದರ್ಶನ ಅಂತ ಹೇಳಿದ್ದಾರೆ, ಅರ್ಥ ಆಯ್ತಾ? ವಿಡಿಯೋ ಕಾಲಿಗೆ ಎಷ್ಟು ದೂರ ಸಹ ಕೂತ್ಕೊಂಡು ಏನು ನಡೀತದೆ ಅಂತ ಹೇಳ್ತಾ ಇದ್ದರು. ಎಲ್ಲಿಂದಲೋ ಒಬ್ಬ ಮಾತನಾಡುವ ವಿಚಾರವನ್ನು ಅವರಿಗೆ ಯಾವುದೋ ಒಂದು ರೀತಿಯಲ್ಲಿ ಅದು ಅರ್ಥ ಆಗಿ ಆ ಮಾತು ಅವರಿಗೆ ಬಂದು ಮುಟ್ಟಿ ಅದಕ್ಕೊಂದು ಉತ್ತರ ಕೊಡ್ತಾಯಿದ್ರು. ಯಾರಿಗೂ ಉತ್ತರ ಕೊಡ್ತಾಯಿದ್ರು? ಆ ವ್ಯಕ್ತಿಗೂ ಉತ್ತರ ಕೊಡ್ತಾ ಎಲ್ಲ ಆಯಿತು. ಎದುರು ಯಾರೊಬ್ಬ ಕೂತ್ಕೊಂಡಿದ್ದಾನೆ ಅವನ ಹತ್ರ ಹೇಳ್ತಾ ಇದ್ದರು. ಆ ವ್ಯಕ್ತಿ ಏನು ಕೇಳಿದ್ದಾನೆ, ಏನೋ ಒಂದು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿರ್ತಾನೆ, ಆ ಪ್ರಾರ್ಥನೆಯನ್ನು ಎದುರು ಕೂತ್ಕೊಂಡಿರುವ ಭಕ್ತರ ಹತ್ರ ಅವರು ಮಾತಾಡ್ತಾ ಇದ್ರು. ಆಗ ತನ್ನಿಂತಾನಾಗಿಯೇ ಅದು ಅವನಿಗೆ ಹೋಗಿ ತಲುಪ್ತಾ ಇತ್ತು. ಅಶರೀರವಾಣಿ ಅಂತೇಳಿ. ಈಗಿನ ಫೋನ್ ಯಾವುದು? ಅಶರೀರವಾಣಿ. ಇದನ್ನು ಕಂಡುಹಿಡಿಬೇಕಾದ್ರೆ ಎಷ್ಟು ವರ್ಷಗಳಾಯಿತು? ಆಗ ವಿಜ್ಞಾನ ಎಲ್ಲಿ ಮುಂದುವರೆದಿದೆ, ವಿಜ್ಞಾನ ಎಲ್ಲಿ ಮುಂದೆ ಹೋಗ್ತಾ ಉಂಟು? ಎಷ್ಟೋ ಯುಗದ ಹಿಂದೆ ಹೇಳಿದಂಥ ವಿಚಾರ, ಎಷ್ಟೋ ವರ್ಷಗಳ ಹಿಂದೆ ಹೇಳಿದಂಥ ವಿಚಾರ ಅಲ್ವಾ? ನಮ್ಮ ಋಷಿಮುನಿಗಳು, ಸಾಧುಗಳು, ಸಂತರುಗಳು, ಮತ್ತು ಭಗವದ್ಗೀತೆ, ರಾಮಾಯಣ, ಮತ್ತು ಶಿವಪುರಾಣ ಎಲ್ಲ ವಿಚಾರವನ್ನು ಸ್ವಲ್ಪ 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 ಅಧ್ಯಯನ ಮಾಡುವಾಗ ಅದರಲ್ಲಿ ಇರುವ ವಿಚಾರ ಎಲ್ಲವೂ ವಿಜ್ಞಾನವೇ, ಸೈನ್ಸೇ, ಬೇರೇನಲ್ಲ. ಆದರೆ ಅದು ಅಂತರಂಗದ ವಿಜ್ಞಾನವಾಗಿತ್ತು, ಅರ್ಥ ಆಯ್ತಲ್ವ?
ಈ ಭೌತಿಕ ವಿಜ್ಞಾನ ಆಗಿಲ್ಲ ಆಯಿತು. ಅಂತರಂಗದ ವಿಜ್ಞಾನವನ್ನು ಕಂಡುಹಿಡಿಯಲಿಕ್ಕೆ ಯಾರಿಂದಲೂ ಸಾಧ್ಯ ಅಲ್ಲ. ಅದು ಅವರವರ ಅನುಭವದಲ್ಲಿ ಬರುವಂಥ ವಿಚಾರ. ಭೌತಿಕ ವಿಜ್ಞಾನವನ್ನು ಎಲ್ಲರೂ ಅನುಭವಿಸ್ಬೋದು. ಭೌತಿಕ ವಿಜ್ಞಾನವನ್ನು ಎಲ್ಲರೂ ಅನುಭವಿಸುವ ಕಾರಣ ವಿಜ್ಞಾನ ವೇಗವಾಗಿ ಬೆಳೀತಾ ಉಂಟು ಅಂತೇಳಿ ನಮ್ಮ ಕಣ್ಣಿಗೆ ಅನಿಸ್ತದೆ. ಆದರೆ ಯಾವುದೂ ಈ ಪ್ರಪಂಚದಲ್ಲಿ ಹೊಸತಿಲ್ಲ, ಎಲ್ಲ ಹಳತ್ತೇ ಇರುವುದು. ಯಾವುದೂ ಹೊಸತು ಸೃಷ್ಟಿ ಮಾಡಲಿಕ್ಕೆ ಆಗೋದಿಲ್ಲ. ರೂಪ ಮಾತ್ರ ಪರಿವರ್ತನೆ ಆಗ್ತದೆ. ಅರ್ಥ ಆಯ್ತು ಹೇಳೋದು? ಆಧ್ಯಾತ್ಮಿಕ ಇರುವ ಕಾರಣ ವಿಜ್ಞಾನ ಇರುವುದು. ಇದನ್ನೆಲ್ಲರೂ ಅರ್ಥ ಮಾಡಿಕೊಳ್ಳಿ. ಜ್ಞಾನ ಇರುವ ಕಾರಣ ಈ ವಿಜ್ಞಾನ ಬೆಳೀತಾ ಉಂಟು. ಇದನ್ನೆಲ್ಲರೂ ಅರ್ಥ ಮಾಡಿಕೊಳ್ಬೇಕು ಸೂಕ್ಷ್ಮವಾಗಿ. ಯಾವುದೂ ಈ ಪ್ರಪಂಚದಲ್ಲಿ ಹೊಸತಾಗಿ ಸೃಷ್ಟಿ ಮಾಡಲಿಲ್ಲ, ಯಾರೂ ಸೃಷ್ಟಿ ಮಾಡಲಿಲ್ಲ, ಸೃಷ್ಟಿ ಮಾಡಲಿಕ್ಕೆ ಆಗುವುದೂ ಇಲ್ಲ. ಅರ್ಥ ಆಯ್ತಾ? ಅದು ಏನುಂಟು ಅದರಲ್ಲೇ ರೀಸೈಕಲಿಂಗ್ ಆಗ್ತಾ ಉಂಟು, ಬೇರೆ ಏನು ಹೇಳಲಿಕ್ಕೆ ಸಾಧ್ಯ ಅಲ್ಲ. ಉದಾಹರಣೆಗೆ ಫೋನಿನಲ್ಲೇ ಎಷ್ಟು ವಿಧವಾಗಿ ಪರಿವರ್ತನೆ ಆಯಿತು. ಹಿಂದೆ ಫೋನ್ ಯಾವ ರೀತಿ ಇತ್ತು? ಸೈಂಟಿಸ್ಟ್ಗಳ ಹತ್ರ ಫೋನಲ್ಲಿತ್ತು, ಒಂದು ವೈರ್ಲೆಸ್ ಥರ. ಅದು ಅವ್ರ ಹತ್ರ ಮಾತ್ರ ಫೋನ್. ಆಗ ಒಂದು ಫೋನ್ ಇರುವಾಗ ಆಶ್ಚರ್ಯ ಆಗ್ತಿತ್ತು, ಅಯ್ಯೋ ಅವ್ರ ಹತ್ರ ಫೋನ್ ಉಂಟು, ಇಲ್ಲಿಂದ ಎಲ್ಲಿಗೋ ಮಾತಾಡ್ತಾರೆ ಅಂತೇಳಿ ಅಲ್ವಾ? ಈಗ ಒಬ್ಬೊಬ್ಬನ ಹತ್ರ ಮೂರು ಮೂರು ಫೋನ್ ಉಂಟು. ಈಗಿನ ಫೋನ್ ಹೇಗೆ ಉಂಟು? ಫೋನ್ ಫೋನೇ ಅಲ್ವಾ? ಹೆಸರು ಮಾತ್ರ ಬದಲಾವಣೆ ಆಗಿದೆ, ರೂಪ ಮಾತ್ರ ಬದಲಾವಣೆ ಆಗಿದೆ, ಡೆವಲಪ್ ಆಗಿದೆ, ಇನ್ನಷ್ಟು ಇನ್ನಷ್ಟು ಎತ್ತರಕ್ಕೆ ಹೋಗ್ತಾ ಉಂಟು ಅಲ್ವಾ? ಈಗಿನ ಫೋನಲ್ಲಿ ಹೇಗೆ ಉಂಟು ಅಂತ ಹೇಳಿದರೆ, ಒಂದು ಊರಿನಲ್ಲಿ ಒಂದು ದೇಶದಲ್ಲಿ ಏನಾಗ್ತದೆ ಅಂತೇಳಿ ಕೂತ್ಕೊಂಡಲ್ಲೇ ತಿಳಿಬೋದು. ಅಷ್ಟು ವೇಗವಾಗಿ ಫೋನ್ ಕೆಲಸ ಮಾಡ್ತಾ ಉಂಟು. ಆಗ ಫೋನು ಇದ್ದ ಕಾರಣದಾನೆ ಫೋನ್ ಪರಿವರ್ತನೆ ಆಗ್ತಾ ಆಗ್ತಾ ಬಂದದ್ದು, ಫೋನ್ ಅಪ್ಡೇಟ್ ಅಪ್ಡೇಟ್ ಆಗ್ತಾ ಬಂದದ್ದು, ವಿಚಾರಗಳು ಬೆಳೀತಾ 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 ಬಂದದ್ದು. ಇನ್ನಷ್ಟು ಹೇಗೆ ಕೊಡುವ, ಇನ್ನಷ್ಟು ಪ್ರಪಂಚಕ್ಕೆ ಸೂಕ್ಷ್ಮವಾಗಿ ಹೇಗೆ ಕೊಡುವ, ಇನ್ನಷ್ಟು ಈ ಮನುಷ್ಯರಿಗೆ ಯಾವ ರೀತಿಯಲ್ಲಿ ಅರ್ಥ ಮಾಡಿಸುವ ಈ ಪ್ರಪಂಚದ ಸ್ಥಿತಿಗತಿಗಳನ್ನು ಅಂತೇಳಿ ಅಲ್ವಾ? ಆಗ ಫೋನ್ ಇದ್ದ ಕಾರಣದಾನೆ, ಆ ಒಂದು ಕಾನ್ಸೆಪ್ಟ್ ಪ್ರಕೃತಿಯಲ್ಲಿ ಇದ್ದ ಕಾರಣದಾನೆ, ಆ ಒಂದು ವಿಚಾರ ಪ್ರಕೃತಿಯಲ್ಲಿ ಇದ್ದ ಕಾರಣ ಅದು ಬೆಳೀತಾ ಉಂಟು. ಪ್ರಕೃತಿಯಲ್ಲಿ ಆ ವಿಚಾರ ಇಲ್ಲ, ಇಲ್ಲವೇ ಇಲ್ಲ, ಯಾರಿಂದಲೂ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪ್ರಕೃತಿಯಲ್ಲಿ ಏನುಂಟು ಆ ವಿಚಾರವನ್ನೆಲ್ಲ ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳೆಲ್ಲ ಹೇಳಿದರು. ಪ್ರಕೃತಿಯಲ್ಲಿರುವ ವಿಚಾರವನ್ನೆಲ್ಲ ಅದನ್ನು ವಿಜ್ಞಾನಿಗಳು ಹುಡುಕಿಕೊಂಡು ಹೋದರು. ಯಾವ ವಿಜ್ಞಾನಿಗಳು? ಭೌತಿಕ ವಿಜ್ಞಾನಿಗಳು. ಭೌತಿಕಕ್ಕೆ ಸಂಬಂಧಪಟ್ಟ ವಿಚಾರ ಈ ಪ್ರಪಂಚಕ್ಕೆ ಎಲ್ಲರಿಗೆ ಅನುಭವಿಸಲಿಕ್ಕೆ ಆಗಬೇಕು, ಅದಕ್ಕೊಂದು ಪ್ರೂಫು ಬೇಕು, ಹೌದು ಅಂತೇಳಿ ಆಗಬೇಕು, ಅದಕ್ಕೊಂದು ಪ್ರೂಫ್ ಅಲ್ವಾ? ಅದಕ್ಕೆ ಬೆಲೆ ಜಾಸ್ತಿ, ನಾವು ಅನುಭವಿಸ್ತೀವಿ, ನಮಗದು ಬೇಕು, ಖುಷಿ ಕೊಡ್ತದೆ, ಸಂತೋಷ ಕೊಡ್ತದೆ. ಫೋನು ಎಲ್ಲರಿಗೆ ಸಂತೋಷ ಕೊಡೋದಿಲ್ವ? ಪ್ರತಿಯೊಬ್ಬನಿಗೆ ಸಂತೋಷ ಕೊಡೋದಿಲ್ಲ ಫೋನು? ಅವನವನ ವೈಯಕ್ತಿಕವಾಗಿ ಫೋನ್ ಸಂತೋಷ ಕೊಟ್ಟೇ ಕೊಡ್ತದೆ. ಆದ ಕಾರಣ ಅದನ್ನು ಹಿಂಬಾಲಿಸ್ತಾರೆ. ಆದರೆ ಫೋನ್ ಹೇಗೆ ಬಂತು ಅಂತೇಳಿ ಸೂಕ್ಷ್ಮವಾಗಿ ಆಲೋಚನೆ ಮಾಡಿದರೆ ಅದು ಜ್ಞಾನದಿಂದ ಬಂತು, ಜ್ಞಾನ ಮಾರ್ಗದಿಂದ ಬಂತು. Thiruchitrambalam. Shivamastu. Guruve Sharanam.